ಇವತ್ತು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಪ್ಪ ಅಂದರೆ, ಕಳೆದ ಹಲವಾರು ದಿನಗಳಿಂದ ಇಡೀ ರಾಜ್ಯದ ಜನ ಬೆಚ್ಚಿ ಬೀಳಿಸುವಂಥ ವಿಷಯವನ್ನು ತಾವೆಲ್ಲ ನೋಡಿದ್ದೀವಿ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದೇವರ ಮೇಲೆ ನಂಬಿಕೆ ಇಟ್ಕೊಂಡು ನಮ್ಮ ರಾಜ್ಯದ ಜನ, ಇತರೆ ಬೇರೆ ಹಲವಾರು ರಾಜ್ಯದ ಜನರು ಆ ದೇವರ ಮೇಲೆ ದೇವರ ಮೇಲೆ ನಂಬಿಕೆ ಇಟ್ಕೊಂಡು ದೇವಸ್ಥಾನಕ್ಕೆ ಬಂದು ಹೋಗ್ತಾರೆ. ಅದೇ ರೀತಿಯಾಗಿ ನನ್ನ ಹೆಸರು ಕೂಡ ಮಂಜುನಾಥ. ನಮ್ಮ ತಂದೆ ತಾಯಿ ನನ್ನ ಹೆಸರನ್ನು ಮಂಜುನಾಥ ಅಂತ ಇಟ್ಟು ನನ್ನ ಜೋಳ ಅಂದರೆ ತಲೆ ಕಟಿಂಗ್ ಮಾಡಿಸುವಂಥ, ಜೋಳ ತೆಗೆಸುವಂಥ ಕಾರ್ಯಕ್ರಮವನ್ನು ಧರ್ಮಸ್ಥಳದಲ್ಲಿ ಮಾಡಿದ್ದಾರೆ. ಅಷ್ಟು ನಂಬಿಕೆ ಇಟ್ಕೊಂಡಂಥ ಬಂದಂಥ ನಮ್ಮ ಇಡೀ ರಾಜ್ಯದ ಜನ ನಂಬಿಕೆಯನ್ನು ಹುಸಿ ಮಾಡಿದಂಥ ಕೆಲಸ ಕೆಲಸವನ್ನು ಸಾಕಷ್ಟು ಜನ ಮಾಡಿದ್ದಾರೆ. ಅದನ್ನು ಖಂಡಿಸಿ ಇಡೀ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಿಂದ ಕನಿಷ್ಠ ನಲವತ್ತರಿಂದ ಐವತ್ತು ಕಾರುಗಳು ತರಲೇಬೇಕು. ಕನಿಷ್ಠ ನಲವತ್ತೈದು ಕಾರ್ ತರಬೇಕು, ಗರಿಷ್ಠ ನೂರು ಕಾರ್ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಕಾರುಗಳ ಮುಖಾಂತರ ನಮ್ಮ ಕಾರ್ಯಕರ್ತರ ಮುಖಂಡರನ್ನು ಕರ್ಕೊಂಡು ನಿಮ್ಮ ಆಯಾ ತಾಲೂಕಿನಿಂದ ಆಯಾ ಜಿಲ್ಲೆಯಿಂದ ಹಾಸನ ಬಂದು ಹಾಸನಕ್ಕೆ ತಲುಪಿ ಅಲ್ಲಿ ಟಿಫನ್ ವ್ಯವಸ್ಥೆ ಮಾಡಿಕೊಂಡು ನೇತ್ರಾವತಿ ನದಿಗೆ ಹೋಗಿ ನೇತ್ರಾವತಿ ನದಿಯಿಂದ ಎಲ್ಲರೂ ಕೂಡ ಪಾದಯಾತ್ರೆ ಮುಖಾಂತರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರಿಗೆ ಬೆಂಬಲವನ್ನು ಕೊಡುವಂಥ ಕೆಲಸವನ್ನು ಜೆ ಡಿ ಎಸ್ ಪಕ್ಷದ ಯುವ ಮುಖಂಡರಾದಂಥ, ಯುವ ರಾಜ್ಯಾಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಮತ್ತು ಉಳಿದೆಲ್ಲ ನಮ್ಮ ಶಾಸಕರು, ಮಾಜಿ ಶಾಸಕರು, ಮಾಜಿ ಮಂತ್ರಿಗಳ ನೇತೃತ್ವದಲ್ಲಿ ಮತ್ತು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ನಮಗೂ ಕೂಡ ಡಿ ಕೆ ಶಿವಕುಮಾರ್ ಸರ್ ಅವರು ಅವರ ಬಗ್ಗೆ ನಾವು ಮಾತಾಡೋಕ್ಕೆ ನಾನು ದೊಡ್ಡ ವ್ಯಕ್ತಿ ಅಲ್ಲ, ಆದರೆ ಅದು ದೇವಸ್ಥಾನ ಹಿಂದೂ ದೇವಸ್ಥಾನ ಅಲ್ಲ ಅಂತೇಳಿ ಹೇಳಿಬಿಟ್ಟಿದ್ದಾರೆ. ಅದು ಕೂಡ ಬಹಳಷ್ಟು ಜನರಿಗೆ ನೋವುಂಟು ಮಾಡಿದೆ. ಜನರು ಹಿಂದೂ ದೇವಸ್ಥಾನ ಯಾವ ದೇವಸ್ಥಾನ ಅಂತಂದೇಳಿ ಇಲ್ಲಿವರೆಗೆ ಜನ ಹೋಗಿಲ್ಲ. ಮಂಜುನಾಥ ಸ್ವಾಮಿಯ ಮೇಲೆ ನಂಬಿಕೆ ಇಟ್ಟುಕೊಂಡು ಮುಸಲ್ಮಾನ ಜನ ಕೂಡ ಅಲ್ಲಿಗೆ, ಕ್ರಿಶ್ಚಿಯನ್ ಜನ ಕೂಡ ದೇವಸ್ಥಾನಕ್ಕೆ ಬಂದು ದರ್ಶನ ತಗೊಂಡು ಹೋಗೋದಂತೂ ನಾನು ಕೂಡ ಕಣ್ಣಾರೆ ಸಾಕಷ್ಟು ನೋಡಿದ್ದೇನೆ. ದೇವಸ್ಥಾನದಲ್ಲಿ ಎಲ್ಲ ಸಮಾಜನ ನಂಬಿಕೆ ಇಟ್ಟುಕೊಂಡಂಥ ದೇವರ ಮೇಲೆ ದೇವಸ್ಥಾನದ ಧರ್ಮಾಧಿಕಾರಿ ಮೇಲೆ ಒಂದು ಕೆಟ್ಟ ಹೆಸರು ಮಾಡಬೇಕಂತೇಳಿ ಬಹಳಷ್ಟು ಜನ ಹುನ್ನಾರ ಹುಡುಕಿದ್ದಾರೆ. ಆ ಹುನ್ನಾರ ಮಾಡಿದಂಥ ಕೆಲಸ ವಿಫಲವಾಗಿದೆ. ಹೀಗಾಗಿ ನಾವೆಲ್ಲ ಜೆ ಡಿ ಎಸ್ ಪಕ್ಷದಿಂದ ಬೆಂಬಲ ಕೊಟ್ಟು ಧರ್ಮಸ್ಥಳ ಕ್ಷೇತ್ರದ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಹೊರಗೆ ನಾವಿದ್ದಾವೆ ಅಂತಂದ ಘಂಟಾಘೋಷ ಹೇಳಕ್ಕೆ ಇಷ್ಟಪಡ್ತೀನಿ. ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ತಾರೀಕು, ಅಂದರೆ ಭಾನುವಾರ ದಿವಸ ಬೆಳಗ್ಗೆ ಆರು ಗಂಟೆ, ಭಾನುವಾರ ದಿವಸ ಬೆಳಗ್ಗೆ ಆರು ಗಂಟೆಯಿಂದ ಮೂವತ್ತೊಂದು ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಬೆಳಗ್ಗೆ ಆರು ಗಂಟೆಯಿಂದ ಹಾವೇರಿ, ಹಾನಗಲ್ಲಿಂದ ಹಾವೇರಿ ಬಂದು, ಹಾವೇರಿ ಮುಖಾಂತರ ಬ್ಯಾಡಗಿ, ನಾವೆಲ್ಲರೂ ಶಿಗ್ಗಾಂವ್ ಎಲ್ಲ ಅಷ್ಟು ಕೂಡಿ ರಾಣೆಗೆ ಬಂದು, ರಾಣೆಯಿಂದ ನಾವೆಲ್ಲ ಒಟ್ಟಾಗಿ ದಾವಣಗೆರೆ ಮುಖಾಂತರ ಚಿಕ್ಕಮಗಳೂರು ಹಾಸನ ರೋಡ್ ಇಲ್ಲ, ಆ ರೋಡ್ ಚೆನ್ನಾಗಿದೆ.
ಡೇಟ್.
ಆ ರೋಡ್ ಮುಖಾಂತರ ನಾವಲ್ಲಿ ಹಾಸನಕ್ಕೆ ಮುಟ್ಲಿಕ್ಕೆ ಅನುಕೂಲ ಇದೆ. ಆ ರೀತಿ ನಾವು ಮಾರ್ಗವಾಗಿ ಹೋಗ್ತೇವೆ. ನಮ್ಮ ಜಿಲ್ಲೆಯಿಂದ ಕನಿಷ್ಠ ನಲವತ್ತರಿಂದ ಐವತ್ತು ಕಾರ್ ತಗೊಂಡು
ಸರ್ ಆಯ್ತು, ನಾವೆಲ್ಲ ಸರ್ವೆ ಮಾಡ್ತೇವೆ ಅಂತೇಳಿ ಒಂದು ಮಾತನ್ನು ಹೇಳಿಬಿಟ್ರು ಸರ್. ಅವ್ರು ಸುಳ್ಳು ಭರವಸೆಗಳನ್ನು ಆಫೀಸರ್ ಕೂಡ ಕೊಟ್ಟರು ಸರ್.
ಹಾನಗಲ್ಲಲ್ಲಿ ಬೆಳೆ ಸಂಬಂಧ ಒಂದು ಸ್ಟ್ರೈಕ್ ಮಾಡಿ ಬಂತು.
ಓಕೆ ಸರ್, ನೆಕ್ಸ್ಟ್ ಅಂತ ಬೆಳೆ ಬಂತು ಸರ್.
ಆ ಪ್ರಕಾರ ಬೆಳೆ ಬಂತು.
ಸೊ ನಾವು ಸಮೇತ ನಮ್ಮ ಹಾವೇರಿ ವಿಧಾನಸಭಾ ಕ್ಷೇತ್ರ ಸಂಬಂಧಪಟ್ಟಂತೆ ಜೆ ಡಿ ಎಸ್ ಆದರೆ ನೇರವಾಗಿ ಡಿ ಸಿ ಸಾಹೇಬ್ರು ಭೇಟಿಯಾಗಿದೆ ಈ ಅನಾವೃಷ್ಟಿ ಸಂಬಂಧ, ಅನಾವೃಷ್ಟಿ ಮತ್ತು ಅತಿವೃಷ್ಟಿ. ಆಮೇಲೆ ಹಳ್ಳಿಗಳಲ್ಲಿ ಸಮೇತ ಡಿ ಸಿ ನೇರ ಭೇಟಿ ಆಗ್ಬಿಟ್ಟು ಉದಾಹರಣೆಗೆ ಬಂದರೆ ಹೊಸರೀತಿ ನಾಲೆ ಮರಳ ಕಿತ್ತರು ಆ ಬ್ರಿಡ್ಜ್ ಮೇಲೆಲ್ಲ ನೀರು ಹಾಯ್ತಾ ಇದೆ. ರೈತರು ಸುಮಾರು ಹೊಲಗಳೆಲ್ಲ ಹಾಳಾಗಿದೆ. ಆ ಫೋಟೋ ಸಮೇತ ಮೊನ್ನೆ ಒಂದು ಐದಾರು ದಿನಗಳ ಬಂದು ಫೋಟೋ ಸಮೇತ ಕೊಟ್ಟು ಒಂದು ಲೆಟ್ರ್ ಕೊಟ್ಟು ಇದ್ರು ಅವರು. ಇಲ್ಲ ಯಾವ್ದಾದ್ರು ಇದ್ರ ಸಂಬಂಧ ನಾವು ಕ್ರಮ ತಗೊಂತು ಅಂತ ಹೇಳಿದ್ದಾರೆ. ಇದುವರೆಗೆ ಕ್ರಮ ತಗೊಂಡಿಲ್ಲ. ಅವ್ರು ಏನು ಕ್ರಮ ತಗೊಂತ ನೋಡಿದ್ರೆ ಮುಂದಿನ ದಿನ ನಾವು ತಾಲೂಕು ವತಿಯಿಂದ ಹೋರಾಟ ಮಾಡ್ತೀವಿ.
ಆ್ಯಕ್ಚುಲಿ ಅದು ಗೆಜೆಟಲ್ಲಿ ಇರ್ತಕ್ಕಂಥ ಪ್ಲೇಸೇ ಬೇರೆ ಸರ್, ಅವ್ರು ಮಾಡಿರ್ತಕ್ಕಂಥ ಪ್ಲೇಸೇ ಬೇರೆ ಸರ್. ಬಿಸ್ನೆಸ್ ಪರ್ಪಸ್ ಅದು ತಡಸ್ಬಂದಿ ಒಳಗೆ ಆಗ್ತಕ್ಕಂಥ ಒಂದು ಟೋಲನ್ನು ತಂದು ಸರ್, ಮಹಾರಾಷ್ಟ್ರ ಆಗಬೇಕಾಗ್ತಕ್ಕಂಥ ಟೋಲ್ ಅಂತಂದು ಹಾನಗಲ್ ಮೇನ್ ಸೆಂಟರ್ ಹಾಕ್ಯಾರ ಸರ್. ಅದು ಡಬಲ್ ರೋಡ್ ಎಂಟ್ರಿ ಹಾಕಿ ಸರ್, ಹುಬ್ಬಳ್ಳಿ ರೋಡ್ ಬರ್ತಕ್ಕಂಥದ್ದು. ಅದು ಯಾವುದೇ ರೀತಿ ಸ್ಟ್ರೈಕ್ ಏನು ಮಾಡಿದ್ರು ಕೂಡ ಸಂಬಂಧಪಟ್ಟ ಇಲಾಖೆ K R D C L ಅಧಿಕಾರಿಗಳು ಯಾವ ರೀತಿ ಸ್ಪಂದಿಸ್ತಾ ಇಲ್ಲ ಸರ್. ಆ್ಯಕ್ಚುಲಿ ಅದನ್ನು ತಾವು ಮಾಧ್ಯಮದ ಗಮನ ತರ್ತೇವೆ ಸರ್. ಅದು ಗೆಜೆಟ್ ಗೆಜೆಟ್ ಸ್ವಲ್ಪ ತಾವು ಚೆಕ್ ಮಾಡಿ ಅದು ಒಂಚೂರು ಸರ್ಕಾರದ ಗಮನ ತರ್ತಕ್ಕಂಥ ಕೆಲಸ ಮಾಡೋದು ಸರ್ ದಯವಿಟ್ಟು. ನಮ್ಮ ರೈತರಿಗೆ ಭಾಳ ಸಮಸ್ಯೆ ಆಗ್ತದೆ ಸರ್. ಒಂದು ಆಟೋ ತಗೊಂಡು ಕರ್ಕೊಂಡು ಹೋಗ್ಬೇಕು, ಮನೆಯಿಂದ ಯಾರು ಪೇಷಂಟ್ ಕರ್ಕೊಂಡು ಹೋಗ್ಬೇಕು, ಸ್ಕೂಲ್ ಮಕ್ಕಳು ಕರ್ಕೊಂಡು ಹೋಗ್ಬೇಕು, ಹೋಗೋ ಮುಂದೆ ಎರಡು ನೂರು ರೂಪಾಯಿ, ಬರೋ ಮುಂದೆ ಎರಡು ನೂರು ರೂಪಾಯಿ ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮ ಸರ್. ಸೊ ದಯಮಾಡಿ ಹಾನಗಲ್ ಬಂದಾಗ
ಮತ್ತು ಶಾಸಕರು ಹೇಳಿದ್ರಲ್ರಿ, ರೈತರಿಗೆಲ್ಲ ಕನ್ಸೆಷನ್ ಕೊಡ್ತೀವಿ ನಾವು ಅಂತಂದು ಹೇಳಿದ್ರು.
ಏನು ಕನ್ಸೆಷನ್ ಇಲ್ಲ ಸರ್.
ರೈತರ ಗಾಡಿಗಳು ಬಿಡ್ತಾರಲ್ಲ, ಟ್ರ್ಯಾಕ್ಟರ್ ಅವೆಲ್ಲ ಬಿಡ್ತಾರೆ.
ಇಲ್ಲ ಬಿಡೋದು ಸರ್, ಯಾರು ಬಿಡಲ್ಲ ಸರ್. ಸ್ಟಾರ್ಟಿಂಗ್ ಸರ್ ನಲ್ವತ್ತೈದು ರೂಪಾಯಿ ಸರ್, ಆಲ್ರೆಡಿ ಅರವತ್ತೈದು ರೂಪಾಯಿ ಮಾಡಿದೆ ಸರ್.